ಮಗು, ನಿನ್ನ ಪ್ರಾರ್ಥನೆಗೆ ಫಲ ಸಿಗುತ್ತದೆ. ನಂಬಿಕೆ ಇಟ್ಟು ನಾನಿದ್ದೇನೆ ಎಂದು ನೀನು ಅರಿತು ನಡೆದರೆ ಸಾಕು, ನಿನ್ನ ಎಲ್ಲ ಕರ್ಮಗಳು ಶುಭವಾಗುತ್ತವೆ ಕಂದ. ಹಾಗೆ ನಿನ್ನ ಇಚ್ಛೆಗಳೂ ಸಹ ಈಡೇರುತ್ತವೆ. ಸಮಸ್ಯೆಗಳ ಪರಿಹಾರಕ್ಕೆ ದಾರಿ ಸಿಗುತ್ತದೆ. ಉತ್ತಮವಾದ ಜೀವನವನ್ನು ನೀನು ಪಡೆಯುವೆ. ನಿನ್ನ ಒಳ್ಳೆಯ ಸೇವೆ, ಕರುಣೆ ತುಂಬಿದ ಮನಸ್ಥಿತಿಗೆ ಎಲ್ಲ ದೇವರುಗಳ ಬೆಂಬಲವಿದೆ. ಹಾಗೆ ನೀನು ನಂಬಿದ ಈ ಗುರುವಿನ ಮಾರ್ಗದರ್ಶನ, ರಕ್ಷಣೆ ಇದೆ ಕಂದ. ನಿನಗೆ ಹಾನಿಯನ್ನು ಯಾರಿಂದಲೂ ಮಾಡಲು ಸಾಧ್ಯವಿಲ್ಲ, ನಾನು ಬಿಡುವುದೂ ಇಲ್ಲ. ಶಿಷ್ಟ ರಕ್ಷಣೆಗಾಗಿ, ದುಷ್ಟರ ಸಂಹಾರಕ್ಕಾಗಿ ನಾನು ಅನೇಕ ಅವತಾರಗಳಲ್ಲಿ ಬಂದಿರುವೆ. ಹಾಗೆ ಮುಂದೆಯೂ ಬಂದೇ ಬರುತ್ತೇನೆ. ಆದರೆ ನನ್ನ ಗುರುವಿನ ಅವತಾರದಲ್ಲಿ ನಾನು ಅಂತಹ ದುಷ್ಟರನ್ನೂ ಸಹ ತಿದ್ದಲು, ಹಾಗೆ ಅವರನ್ನೂ ಸಹ ಈ ಭವಸಾಗರದಿಂದ ಪಾರಾಗಲು ಸಹಾಯ ಮಾಡುತ್ತೇನೆ. ನನ್ನ ದೃಷ್ಟಿಯಲ್ಲಿ ಶತ್ರು ಮತ್ತು ಮಿತ್ರ ಇಬ್ಬರೂ ಒಂದೇ. ಇವರಿಬ್ಬರ ಸೃಷ್ಟಿಗೆ ನಾನೇ ಕಾರಣ. ಆದರೆ ನೀನು ಆಯ್ದುಕೊಳ್ಳುವ ದಾರಿಯ ಆಯ್ಕೆಯಿಂದ, ನೀನು ಮಾಡುವ ಕರ್ಮಗಳಿಂದ ನೀನು ಗುರುತಿಸಿಕೊಳ್ಳುವೆ. ಆದರೆ ನಾನು ಪ್ರತಿ ಹಂತದಲ್ಲೂ ನಿನ್ನ ಹಿಂದೆ ಮುಂದೆ ಇದ್ದು ನಿನ್ನನ್ನು ಒಳ್ಳೆ ದಾರಿಗೆ ಬರಲು ತಿದ್ದುವೆ, ಅವಕಾಶ ಮಾಡಿಕೊಡುವೆ. ನಿನ್ನ ಮೇಲೆಯೇ ನೀನು ನಂಬಿಕೆ ಕಳೆದುಕೊಂಡಾಗ ನಿನ್ನ ನಂಬಿಕೆಯಾಗಿ, ನಿನ್ನ ವಿಶ್ವಾಸವಾಗಿ ನಾನು ನಿನ್ನೆದುರಿಗೆ ಅನೇಕ ಘಟನೆಗಳನ್ನು ಘಟಿಸುವಂತೆ ಮಾಡಿ ನಿನ್ನ ಶಕ್ತಿಯ ಪರಿಚಯ ನಿನಗೆ ಮಾಡಿಸುವೆ. ನೀನು ದಿನನಿತ್ಯ ಶುಭ್ರವಾಗಿ ಧರಿಸುವ ಬಟ್ಟೆಯಂತೆ ನಿನ್ನ ಆತ್ಮವಿಶ್ವಾಸವೆನ್ನುವ ಶುಭ್ರವಾದ ಬಟ್ಟೆ ಧರಿಸು ಕಂದ. ನಿನ್ನ ಆತ್ಮವಿಶ್ವಾಸವೆಂಬ ಬಟ್ಟೆ ಧರಿಸಿಯೇ ನಿನ್ನ ದಿನ ಶುರುವಾಗಲಿ. ಹಾಗೆಯೇ ನಿನ್ನ ಜೊತೆ ಪ್ರತಿ ಹಂತದಲ್ಲೂ ನಾನಿರುವೆ ಅನ್ನುವ ಧೈರ್ಯ ವಿಶ್ವಾಸವಿರಲಿ. ನಿನ್ನ ಶಕ್ತಿಯನ್ನು ನೀನು ಮೊದಲು ಅರಿಯಬೇಕು. ನೀನು ನಿರೀಕ್ಷಿಸುತ್ತಿರುವ ಪವಾಡಗಳು ನಿನ್ನ ಸುತ್ತಲೂ ಇವೆ. ಅವುಗಳನ್ನು ಸಕಾರಾತ್ಮಕವಾದ ಭಾವನೆಯಿಂದ ಸ್ವೀಕರಿಸು. ನಿನ್ನ ಜೀವನದಲ್ಲಿ ನೀನು ಅಂದುಕೊಂಡ ಕೆಲಸಗಳನ್ನು ಮಾಡುವಾಗ ಅಡೆತಡೆಗಳು ಬಂದಾಗ ನಿರಾಸೆಗೊಳ್ಳಬೇಡ. ಈ ಅಡೆತಡೆಗಳಿಗೂ ಒಂದು ಬಲವಾದ ಕಾರಣವಿರುತ್ತದೆ. ಅವುಗಳು ನಿನ್ನನ್ನು ಬಲಪಡಿಸುತ್ತವೆ ಎಂದು ನಂಬು. ದುರ್ಬಲನಾಗಬೇಡ. ಅವುಗಳು ನಿನ್ನನ್ನು ಬಲಪಡಿಸುತ್ತವೆ. ಹಾಗೆ ಸರಿಯಾದ ಆಯ್ಕೆಯ ಮಾರ್ಗದಲ್ಲಿ ಸಾಗುವ ಹಾಗೆ ಸಹಾಯ ಮಾಡುತ್ತವೆ. ನಿನ್ನ ಶ್ರಮ ಪ್ರಾಮಾಣಿಕವಾಗಿದ್ದರೆ, ಶ್ರದ್ಧೆಯಿಂದ ಕೂಡಿದ್ದರೆ ಅಡೆತಡೆಗಳನ್ನು ಕಂಡು ಹೆದರಬೇಡ. ಅವುಗಳಿಂದ ಏನಾದರೂ ಕಲಿಯಬೇಕು. ಆಗ ಯಶಸ್ಸಿನ ದಾರಿ ಕಾಣಿಸುತ್ತದೆ. ಆಗ ಆ ದಾರಿ ಎಂದಿಗೂ ನಿನ್ನನ್ನು ಅಡ್ಡದಾರಿಗೆ ಹೋಗಲು ಬಿಡುವುದಿಲ್ಲ. ಹಾಗಾಗಿ ನಿನ್ನ ಜೀವನದಲ್ಲಿ ಅಡೆತಡೆಗಳು ಎದುರಾದಾಗ ಅದು ನಿನಗೆ ಸಹಾಯ ಮಾಡಲಿಕ್ಕೆ ಬಂದಿವೆ ಎಂದು ದೃಢವಾಗಿ ನಂಬು. ನನ್ನ ಜೊತೆ ನನ್ನ ಗುರುವೇ ಇದ್ದಾರೆ, ಅವರೇ ನನ್ನ ಮುಂದಿನ ದಾರಿಯ ಅಡೆತಡೆಗಳನ್ನು ದೂರ ಮಾಡುತ್ತಾರೆ ಎನ್ನುವ ನಂಬಿಕೆಯಿಂದ ಮುಂದೆ ಸಾಗು. ಹಿಡಿದ ಕೆಲಸವನ್ನು ಪೂರ್ಣಗೊಳಿಸಲೇಬೇಕೆಂಬ ದೃಢವಾದ ನಿರ್ಧಾರದೊಂದಿಗೆ ಸಂಕಲ್ಪ ಮಾಡಿ ನಾನು ತೋರಿದ ದಾರಿಯಲ್ಲೇ ನಡೆದುಕೊಂಡು ಬಾ. ನಿನ್ನ ಪ್ರಾರ್ಥನೆಯನ್ನು ಸ್ವೀಕರಿಸಿ ನಿನ್ನ ಶಕ್ತಿಯಾಗಿ ನಿಂತು ನಿನ್ನ ಇಚ್ಛೆಯನ್ನು ಈಡೇರಿಸುತ್ತೇನೆ. ಈ ಗುರುವಾರವೇ ಅಲ್ಲ, ಪ್ರತಿದಿನವೂ ಈ ಗುರುವಿನ ಆಶೀರ್ವಾದ, ಮಾರ್ಗದರ್ಶನ, ರಕ್ಷಣೆ ನಿನಗೆ ಸಿಗುತ್ತಲೇ ಇರುತ್ತದೆ ಎಂದು ದೃಢವಾದ ವಿಶ್ವಾಸದಿಂದ ನಂಬು ಕಂದ.
ಹಾಗೆಯೇ ನಾನು ಕೊಡುತ್ತಿರುವ ಈ ಆಶೀರ್ವಾದಗಳನ್ನು ಸ್ವೀಕರಿಸು. ನಿನಗೆ ಆರೋಗ್ಯ, ಸಂಪತ್ತು, ಒಳ್ಳೆಯ ಕೆಲಸ, ವಿದ್ಯೆ, ಬುದ್ಧಿ, ನೆಮ್ಮದಿ, ಶಾಂತಿ ಎಲ್ಲವೂ ಕರುಣಿಸುವೆ. ನಂಬಿಕೆ ಇಟ್ಟು ಸ್ವೀಕರಿಸು. ನಿನ್ನ ಕರ್ಮಗಳ ಆಧಾರದ ಮೇಲೆ ನಿನಗೆ ನಿನ್ನ ಕೆಲಸಗಳಲ್ಲಿ ಜಯ ಸಿಗುತ್ತದೆ. ಧೈರ್ಯವಾಗಿರು. ನೀನು ಮಾಡುವ ಪ್ರತಿ ಪ್ರಾರ್ಥನೆಯು ನಿನ್ನ ಪರಿಸ್ಥಿತಿಗಳನ್ನು ಬದಲಾಯಿಸುತ್ತದೆ ಮಗು. ಹಾಗಾಗಿ ಏಳುವಾಗ, ನಡೆಯುವಾಗ, ಕೆಲಸ ಮಾಡುವಾಗ, ಓದುವಾಗ ಪ್ರಾರ್ಥನೆ ಮಾಡು. ಮಲಗುವಾಗಲೂ ಪ್ರಾರ್ಥನೆ ಮಾಡು. ಸಮಸ್ಯೆಯ ಸುಳಿಯಲ್ಲಿ ಸಿಲುಕಿದಾಗಲೂ ಪ್ರಾರ್ಥನೆ ಮಾಡು. ಸಂತೋಷದ ಗಳಿಗೆಯಲ್ಲೂ ಪ್ರಾರ್ಥನೆ ಮಾಡು. ಬೇರೆಯವರ ಜೊತೆ ಮಾತನಾಡುವಾಗಲೂ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡುತ್ತಲೇ ಇರು. ನೀ ಮಾಡುವ ಪ್ರಾರ್ಥನೆಗೆ ಯಾವ ನಿಬಂಧನೆಯಾಗಲಿ, ನಿಯಮವಾಗಲಿ, ಸಮಯವಾಗಲಿ ಇಲ್ಲ ಕಂದ. ಕೇವಲ ಶುದ್ಧವಾದ ಭಾವವಿರಬೇಕಷ್ಟೆ. ಆಗ ನೀನು ಮಾಡುವ ಮಾಡಿದ ಯಾವ ಪ್ರಾರ್ಥನೆಯಾಗಲಿ ಅದನ್ನು ನಾನು ಸ್ವೀಕರಿಸು. ಅದು ಯಾವ ಸಂದರ್ಭವೇ ಆಗಿರಲಿ, ನೀನು ಎಲ್ಲೇ ಇರು, ಹೇಗೆ ಇರು, ನಿನ್ನ ಪ್ರಾರ್ಥನೆ ನನಗೆ ಸಲ್ಲುತ್ತದೆ ಮಗು. ಮಗು, ನೀನು ಸದಾ ನಿನ್ನ ಜೀವನದಲ್ಲಿ ಸಮೃದ್ಧಿ ಇದೆ ಎಂದು ನಂಬು. ಕೊರತೆಗಳಿಂದ ನಿನ್ನ ಜೀವನ ಕೂಡಿದೆ ಎಂದು ಪ್ರತಿ ಕ್ಷಣ ಕೊರಗಬೇಡ. ನನ್ನ ಸೃಷ್ಟಿಯ ಪ್ರತಿ ಜೀವಿಯಲ್ಲೂ ಒಂದಲ್ಲ ಒಂದು ಕೊರಗು ಇದೆ ಮಗು. ಈ ಸೃಷ್ಟಿಯಲ್ಲಿ ನಿನಗಾಗಿ ಸಿಗುತ್ತಿರುವ ಗಾಳಿ, ನೀರು, ಪ್ರಕೃತಿಯಿಂದ ಸಿಗುವ ಔಷಧಿ, ಮಣ್ಣು ಎಲ್ಲವೂ ನಿನಗೆ ಎಲ್ಲವೂ ನಿನಗೆ ಇಲ್ಲಿ ಮಿತಿ ಇಲ್ಲದೆ ಸಿಗುತ್ತಿದೆ. ನೀನು ಬಯಸಿದ್ದೂ ನಿನಗೆ ಸಿಗುತ್ತದೆ ಕಂದ. ಆ ನಂಬಿಕೆ ಇಟ್ಟು ಪ್ರಯತ್ನಿಸಬೇಕು. ನನ್ನ ಬ್ರಹ್ಮಾಂಡ ಸಮೃದ್ಧವಾಗಿದೆ. ನಿನಗೆ ಏನು ಬೇಕೋ ಅದನ್ನು ಧಾರಾಳವಾಗಿ ತೆಗೆದುಕೋ. ಅದು ನಿನ್ನ ಸಾಮರ್ಥ್ಯಕ್ಕೆ ಬಿಟ್ಟ ವಿಚಾರವಾಗಿದೆ. ನಿನ್ನ ನಂಬಿಕೆ ನಿನ್ನ ಜೀವನದ ಆಧಾರ. ನಿನ್ನ ಆಲೋಚನೆ, ನಿನ್ನ ಕರ್ಮ ಸ್ವಲ್ಪ ಬದಲಾಯಿಸಿದರೆ ಸಾಕು, ನಿನಗೆ ಎಲ್ಲವೂ ಅರ್ಥವಾಗುತ್ತದೆ. ಹಾಗೆ ಎಲ್ಲವೂ ಒಂದೊಂದಾಗಿ ಉತ್ತಮ ಅವಕಾಶಗಳು ಅವಕಾಶಗಳು ಅದೃಷ್ಟವಾಗಿ ಸಿಗುತ್ತವೆ ಮತ್ತು ಒಳ್ಳೆಯ ಜನರ ಸಂಪರ್ಕ ಹಾಗೂ ಒಳ್ಳೆಯ ಸಂದರ್ಭ ಪರಿಸ್ಥಿತಿಗಳು ನಿನ್ನನ್ನು ಹುಡುಕಿಕೊಂಡು ಬರುತ್ತವೆ ಕಂದ. ಅದೇ ನೀನೇ ನಿನ್ನ ಮೇಲೆ ನಂಬಿಕೆ ಹೊಂದದೆ ಆತ್ಮವಿಶ್ವಾಸ ಕಳೆದುಕೊಂಡರೆ ನಾನೇ ನಿನ್ನ ಮುಂದೆ ಬಂದರೂ ಅದು ನಿನಗೆ ತಿಳಿಯುವುದಿಲ್ಲ. ನೀನು ಉಸಿರಾಡುವ ಗಾಳಿ, ಕುಡಿಯುವ ನೀರಿನಿಂದಲೇ ನೀನು ತಿಳಿಯಬೇಕು ನಾನು ನಿನಗೆಂದಿಗೂ ಕೊರತೆ ಮಾಡಿಲ್ಲ ಎಂದು. ನೀನು ದೃಢವಾಗಿ ನಂಬಿದರೆ ನಿನಗೆ ಈ ಸತ್ಯ ಅನುಭವಕ್ಕೆ ಬರುತ್ತದೆ. ನನ್ನ ಹೊರತುಪಡಿಸಿ ನಿನ್ನ ನೋವು, ಕೊರತೆ ಯಾರಿಂದಲೂ ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲ ಕಂದ. ಕಂದ, ಆಸೆಗಳು ಕಡಿಮೆಯಾದಾಗ ನೆಮ್ಮದಿ ತಾನಾಗಿಯೇ ಹುಡುಕಿ ಬರುತ್ತದೆ. ಕೆಲವೊಂದು ವೇಳೆ ಜೀವನದಲ್ಲಿ ಕೆಲವರು ನಿನ್ನ ಬಳಿ ಮಾತು ನಿಲ್ಲಿಸಿರಬಹುದು. ಕೆಲವೊಮ್ಮೆ ಕೆಲವೊಮ್ಮೆ ನಿನಗೆ ಪ್ರೀತಿ ಸಿಗದೇ ಇರಬಹುದು, ಗೆಳೆತನ ಕೈಕೊಟ್ಟಿರಬಹುದು, ಸಂಬಂಧಿಕರು ಕಡೆಗಣಿಸಿರಬಹುದು. ಆದರೆ ಮಗು, ಯಾರಿಲ್ಲದಿದ್ದರೂ ಜೀವನ ಸಾಗಿಯೇ ಸಾಗುತ್ತದೆ. ನೀನು ಏನೇ ಸಂಪಾದಿಸಿದರೂ ಅದು ನಿನ್ನದಲ್ಲ. ಆದರೆ ಒಳ್ಳೆಯ ಗುಣ, ನಡತೆ, ದಾನ, ಧರ್ಮ, ಸೇವೆಗೆ ತೋರಿದ ಕರುಣೆ, ಪ್ರೇಮ ಪುಣ್ಯವಾಗಿ ಇಷ್ಟವಾದವರ ಹೃದಯದಲ್ಲಿ ಸಂಪಾದಿಸುವ ಕೋಟಿ ಆಸ್ತಿಗಿಂತ ಹೆಚ್ಚು ಫಲವನ್ನು ತಂದುಕೊಡುತ್ತದೆ ಕಂದ.
ಒಳ್ಳೆಯ ಸಮಯ ಬರುವಾಗ ಕೆಟ್ಟ ದಿನಗಳು ಹೆಚ್ಚಾಗಿ ಕಾಡುತ್ತವೆ ನಿಜ, ವಿಪರೀತ ಪರೀಕ್ಷೆಗಳು ಎದುರಾಗುತ್ತವೆ ನಿಜ. ಆದರೆ ಕೊನೆಗೆ ನಿರೀಕ್ಷೆಗೂ ಮೀರಿದ ಸಂತೋಷ, ನೆಮ್ಮದಿ, ಸುಖವನ್ನು ತಂದುಕೊಡುತ್ತವೆ ಕಂದ. ಕೆಟ್ಟ ದಿನಗಳು ಕಳೆದು ಒಳ್ಳೆಯ ಸಮಯ ಬರುವ ಸೂಚನೆಗಳು ಸಿಗುವ ಸಮಯದಲ್ಲಿ ಈ ಗುರುವಿನ ಮಾರ್ಗದರ್ಶನ, ಹಿತನುಡಿಗಳನ್ನು ಜೀವನದಲ್ಲಿ ಅಳವಡಿಸಿಕೊ, ಎಲ್ಲ ಶುಭವಾಗುತ್ತದೆ. ಪ್ರತಿ ಹಂತದಲ್ಲೂ ನೀನು ಯೋಚಿಸುವಾಗ, ನಡೆಯುವಾಗ, ದಾರಿಯ ಆಯ್ಕೆ ಮಾಡುವಾಗ ನಿನ್ನ ಕರ್ಮ ಶುದ್ಧವಾಗಿರಲಿ. ಈ ಕರ್ಮ ಶುದ್ಧವಾಗಿದ್ದರೆ ನಾನು ನಿನ್ನ ಜೊತೆ ಇರುವ ಅನುಭವ, ನಾನು ನಿನಗೆ ಸ್ಪಂದಿಸುತ್ತಿರುವ ಅನುಭೂತಿ ನಿನಗೆ ಆಗುತ್ತದೆ. ನೀನು ನನ್ನನ್ನು ಕಾಣ ಬಯಸಿದಲೆಲ್ಲ ನಾನು ಕಾಣಿಸುತ್ತೇನೆ. ಹಾಗೆ ನಿನ್ನ ಕೆಲವು ಇಚ್ಛೆಗಳನ್ನು ಈಡೇರಿಸುವುದರ ಮೂಲಕವೂ ನಾನು ನಿನ್ನ ಜೊತೆ ಇರುವ ಭಾಸವುಂಟಾಗುತ್ತದೆ. ಹಾಗೆ ಕೆಲವು ಸಂದರ್ಭಗಳಲ್ಲಿ ಮೋಸ ಹೋಗುವುದನ್ನು ತಪ್ಪಿಸಿ ಎಚ್ಚರಿಸುತ್ತೇನೆ. ಹಾಗೆ ಪ್ರತಿ ಹಂತದಲ್ಲೂ ನಿನಗೆ ರಕ್ಷಣೆ ನೀಡುತ್ತೇನೆ. ಹತ್ತು ಹಲವು ರೀತಿಗಳಲ್ಲಿ ನಾನು ನಿನ್ನ ಬಳಿ ಬಂದು ಪಾಠವಾಗಿ, ಆಶೀರ್ವಾದವಾಗಿ, ಒಳ್ಳೆಯ ಕರ್ಮವಾಗಿ ನಿನ್ನ ಬಳಿ ಬರುತ್ತಲೇ ಇರುತ್ತೇನೆ. ನಾನು ನಿನ್ನ ಬಳಿ ಇರುವ ಸೂಚನೆಯ ಜೊತೆಗೆ ಒಳ್ಳೆಯ ರೀತಿ ಸಮಯದ ಸೂಚನೆಯನ್ನ ಕೊಡುತ್ತಲೇ ಇರುತ್ತೇನೆ ಕಂದ. ನೀನು ನನ್ನನ್ನು ನಂಬಿ ನನ್ನ ಪಾದಗಳಿಗೆ ಶರಣಾದ ತಕ್ಷಣವೇ ನಾನು ನಿನ್ನ ಜೀವನದ ಸಂಪೂರ್ಣ ಭಾರವನ್ನು ಭರಿಸುತ್ತೇನೆ. ಹಾಗೆ ಒಳ್ಳೆಯ ದಾರಿಗಳನ್ನು, ಅನುಕೂಲಗಳನ್ನು ಮಾಡಿಕೊಡುತ್ತೇನೆ. ಹಾಗೆ ಪ್ರತಿ ಹಂತದಲ್ಲೂ ನಿನಗೆ ರಕ್ಷಣೆ ನೀಡುತ್ತೇನೆ. ನಾನು ನಿನ್ನ ಜೊತೆಗಿರುವ ಅನುಭವಗಳನ್ನು, ಅನುಭೂತಿಗಳನ್ನು ಮೂಡಿಸುತ್ತಲೇ ಇರುತ್ತೇನೆ. ಇವು ನಿನ್ನ ಮುಂದಿನ ಜೀವನಕ್ಕೆ, ಭವಿಷ್ಯಕ್ಕೆ ನಾನು ಕೊಡುತ್ತಿರುವ ಒಳ್ಳೆಯ ಸೂಚನೆಗಳಾಗಿವೆ. ಇವುಗಳನ್ನೇ ಅನುಸರಿಸಿ ನೀನು ಒಳ್ಳೆಯ ಕರ್ಮಗಳನ್ನು ಮಾಡುತ್ತಾ ಶ್ರದ್ಧೆ ಇಟ್ಟು ನಿನ್ನ ಕೆಲಸವನ್ನು ಮಾಡು. ಖಂಡಿತ ನಿನ್ನ ಜೀವನ ಒಳ್ಳೆಯ ದಡವನ್ನು ಸೇರುತ್ತದೆ. ಹಾಗೆ ನೀನು ಬಯಸಿದ ಜೀವನ, ನೆಮ್ಮದಿ, ಸುಖ, ಶಾಂತಿ, ಆರೋಗ್ಯವನ್ನು ನಾನು ಕೊಡುತ್ತೇನೆ. ಈ ಗುರುವಿನ ಭರವಸೆಯನ್ನ ಎಂದಿಗೂ ಮರೆಯಬೇಡ. ಈ ಗುರುವಿನ ಭರವಸೆಯಲ್ಲಿ ನಂಬಿಕೆ ಇಡು, ಎಲ್ಲವೂ ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.